ಮಗು, ನೋಟದಿಂದ ಕೇವಲ ಜನರನ್ನು ಸಂತೋಷಪಡಿಸಬಹುದು. ನನ್ನನ್ನು ಸಂತೋಷಪಡಿಸಬೇಕೆಂದರೆ ನಿನ್ನ ನಿಯತ್ತು ಶುದ್ಧವಾಗಿರಬೇಕು. ಹಣವಿದ್ದ ಮಾತ್ರಕ್ಕೆ ನೀನು ಶ್ರೀಮಂತನಾಗುವುದಿಲ್ಲ. ನಿಜವಾದ ಶ್ರೀಮಂತನ ಬಳಿ ಒಳ್ಳೆಯ ವಿಚಾರ, ಒಳ್ಳೆಯ ಉದ್ದೇಶ, ಒಳ್ಳೆಯ ಆಲೋಚನೆ, ಅದೇ ರೀತಿ ಈ ಸೃಷ್ಟಿಯ ಜೊತೆಗೆ ಮಧುರ ಸಂಬಂಧವನ್ನು ಹೊಂದಿರುತ್ತಾನಾತ. ಮಗು, ಆಶೀರ್ವಾದ ಎಂದಿಗೂ ಕೈ ಬಿಡುವುದಿಲ್ಲ, ಶಾಪ ಎಂದಿಗೂ ಬೆನ್ನು ಬಿಡುವುದಿಲ್ಲ. ಜನರ ಬಾಯಿ ಮುಚ್ಚಿಸುವ ಬದಲು ನಿನ್ನ ಕಿವಿಗಳನ್ನು ಮುಚ್ಚಿಕೊ, ಜೀವನ ಬಹಳ ಸುಧಾರಿಸುತ್ತದೆ. ನನಗೆ ತಿಳಿದಿದೆ, ಸುಳ್ಳು ಹೇಳುವವನ ಹತ್ತಿರ ಹುಳ ತುಂಬಿದ ಪದಾರ್ಥಗಳು ಬೇಗನೆ ಮಾರಾಟವಾಗುತ್ತವೆ. ಅದೇ ಸತ್ಯ ಹೇಳುವವನ ಹತ್ತಿರ ಮಧುರವಾದ ಜೇನನ್ನೂ ಕೊಂಡುಕೊಳ್ಳಲು ಜನರು ಯೋಚಿಸುತ್ತಾರೆ. ನಾಲ್ಕು ಗೋಡೆಗಳ ಆಧಾರದ ಮೇಲೆ ಬೇಕಾದ ಹಾಗೆ ನೀನು ಮಹಲನ್ನು ಕಟ್ಟಬಹುದು ನಿಜ, ಆದರೆ ಮನೆ ಎಂದಿಗೂ ಪ್ರೀತಿ, ಸ್ನೇಹ, ವಿಶ್ವಾಸ, ಭರವಸೆಯ ಬುದ್ಧಿವಂತಿಕೆಯಿಂದಲೇ ಕಟ್ಟಬೇಕು ಕಂದ. ಬೇರೆ ಯಾರಿಗೋ ಕಷ್ಟ ಕೊಟ್ಟು ಪಡೆದಂತಹ ಸುಖದ ಆಯಸ್ಸು ಬಹಳ ಕಡಿಮೆ. ಹಾಗೆ ಜೀವನದಲ್ಲಿ ಮುಂದೆ ಸಾಗಬೇಕಾದರೆ ನಿನ್ನವರಿಂದಲೇ ಕೆಲವು ನಿಂದನೆಗಳನ್ನು ಕೇಳುವುದೂ ಕೂಡ ಅವಶ್ಯಕವಾಗಿರುತ್ತದೆ ಮಗು. ಏಕೆಂದರೆ ದಿನನಿತ್ಯ ಹೊಗಳಿಕೆಯನ್ನು ಕೇಳುತ್ತಿದ್ದರೆ ನೀನು ಎಂದಿಗೂ ಜೀವನದಲ್ಲಿ ಮುಂದೆ ಸಾಗಿ ಏನನ್ನೂ ಸಾಧಿಸಲಾರೆ. ಹಾಗೆ ಭರವಸೆಯನ್ನಂತೂ ಎಂದಿಗೂ ಕಳೆದುಕೊಳ್ಳಬೇಡ. ನಿನಗೆ ಗಾಯಗಳಾಗಿವೆ ಅಂದರೆ ಅದಕ್ಕೆ ಔಷಧಿಯೂ ಖಂಡಿತ ಸಿಗುತ್ತದೆ. ನೀನು ಏನನ್ನ ಕೊಡುತ್ತೀಯೋ ಅದೇ ಮರಳಿ ಬರುತ್ತದೆ. ಅದು ಅವಮಾನವೇ ಆಗಿರಲಿ, ಮರ್ಯಾದೆಯೇ ಆಗಿರಲಿ, ಧೈರ್ಯವಾಗಿರು. ಜೀವನದಲ್ಲಿ ಎಂದಿಗೂ ನಿರಾಸೆ ಹೊಂದಬೇಡ. ಯಾರು ನಿನ್ನನ್ನು ಸೃಷ್ಟಿಸಿದ್ದಾರೋ ಅವರು ಈ ಬ್ರಹ್ಮಾಂಡದ ಅತಿದೊಡ್ಡ ಲೇಖಕ ಎಂದು ಎಂದಿಗೂ ಮರೆಯಬೇಡ. ಪ್ರಶಂಸೆ ಎಷ್ಟಾದರೂ ಮಾಡು, ಆದರೆ ಅಪಮಾನ ಯೋಚಿಸಿ ಮಾಡು. ಏಕೆಂದರೆ ಅಪಮಾನವೆನ್ನುವುದು ಸಾಲ ಕೊಟ್ಟಂತೆ ಎಂದಿಗಾದರೂ ಮರಳಿ ನಿನ್ನನ್ನೇ ಸೇರುತ್ತದೆ. ನೀನು ಹಿಂದೆ ಹೋಗಿ ನಿನ್ನ ಭೂತಕಾಲವನ್ನಂತೂ ಸರಿಪಡಿಸಲು ಸಾಧ್ಯವಿಲ್ಲ. ಆದರೆ ಇಂದು ನೀನು ಮಾಡುವ ಕರ್ಮ ಮುಂದೆ ಬರುವ ನಿನ್ನ ನಾಳೆಯ ಭವಿಷ್ಯವನ್ನಂತೂ ಸರಿಪಡಿಸುತ್ತದೆ. ಯಾರು ನಿನ್ನನ್ನು ಕಂಡು ಹೊಟ್ಟೆ ಕಿಚ್ಚು ಪಡುತ್ತಿರುವವರು ಅವರ ಬಗ್ಗೆ ಯೋಚನೆ ಬಿಡು. ಏಕೆಂದರೆ ಇವರು ಎಂತಹ ಜನರೆಂದರೆ ತಮ್ಮಲ್ಲಿ ತಾವೇ ಸ್ವೀಕಾರ ಮಾಡಿಬಿಟ್ಟಿರುತ್ತಾರೆ ನೀನು ಅವರಿಗಿಂತ ಹೆಚ್ಚು ಉತ್ತಮನೆಂದು ಹಾಗೂ ಭಿನ್ನವಾಗಿದ್ದೀಯಾ ಎಂದು. ಮಗು, ಇಲ್ಲಿ ಕೇಳು, ಇಂತಹ ಕೆಲವು ವಿಚಾರಗಳನ್ನು ಈ ಕ್ಷಣವೇ ಬಿಟ್ಟು ಬಿಡು ಕಂದ. ಇದರಿಂದ ಜೀವನದಲ್ಲಿ ತುಂಬ ಖುಷಿಯಾಗಿರುವೆ. ಎಲ್ಲರಿಗೂ ಖುಷಿಯಾಗಿಡುವುದನ್ನು ಬಿಟ್ಟು ಬಿಡು. ನಿನಗಿಂತ ಹೆಚ್ಚು ಬೇರೆಯವರಲ್ಲಿ ಭರವಸೆ ಇಡುವುದನ್ನು ಬಿಟ್ಟು ಬಿಡು. ಹಾಗೆ ಜೀವನವನ್ನು ಸದಾ ಹಿಂದೆ ನಡೆದ ಯೋಚನೆಗಳಲ್ಲಿ ಕಳೆಯುವುದನ್ನು ಬಿಟ್ಟು ಬಿಡು. ಬೇರೆಯವರಿಗಿಂತ ನಿನ್ನನ್ನು ಕಡಿಮೆ ಎಂದುಕೊಳ್ಳುವುದನ್ನು ಬಿಟ್ಟು ಬಿಡು. ಹಾಗೆ ಬಹಳ ಯೋಚಿಸುವುದನ್ನು ಬಿಡು ಮಗು. ಈಗಲೂ ಸಮಯವಿದೆ, ಬದಲಾಗು ಸಮಯದ ಜೊತೆ, ಇಲ್ಲವೇ ನಿನ್ನ ಸಮಯವನ್ನು ಬದಲಿಸಲು ಕಲಿ. ಸಮಸ್ಯೆಗಳನ್ನು ತೆಗಳುವುದನ್ನು ಬಿಟ್ಟು ಎಲ್ಲ ಸಮಯದಲ್ಲೂ ದೃಢವಾಗಿ ನಡೆಯುವುದನ್ನು ಕಲಿ ಕಂದ.
ಮಗು, ಹೇಗೆ ಗಾಳಿ ಒಂದೇ ದಿಕ್ಕಿಗೆ ಬೀಸುವುದಿಲ್ಲವೋ, ಸಮಯ ಸಮಯಕ್ಕೆ ಬದಲಾಗುತ್ತದೆಯೋ ಹಾಗೆಯೇ ನಿನ್ನ ಹಣೆಯ ಬರಹವು ಸಮಯ ಸಮಯಕ್ಕೆ ಬದಲಾಗುತ್ತಲೇ ಇರುತ್ತದೆ ಕಂದ. ಈಗ ನಿನ್ನ ಸಮಯ ಕೆಟ್ಟದಾಗಿದೆ ಎಂದು ಚಿಂತಿಸಿ ಒತ್ತಡಕ್ಕೊಳಗಾಗಿ ಮೂಲೆ ಗುಂಪಾಗಬೇಡ ಕಂದ. ಒಳ್ಳೆಯ ಸಮಯದ ನಿರೀಕ್ಷೆಯ ಜೊತೆಗೆ ನಿನ್ನ ಕರ್ಮ ಸರಿದಾರಿಯಲ್ಲಿ ಸಾಗಲಿ. ಏಕೆಂದರೆ ಸಮಯ ಖಂಡಿತ ಬದಲಾಗುತ್ತದೆ, ನೆನಪಿಡು. ಕೆಟ್ಟ ಜನರು ನೀನು ಹೇಳುವ ಬುದ್ಧಿ ಮಾತಿಗೆ ಬದಲಾಗುವಂತಿದ್ದರೆ ಹಿಂದೆ ಕೊಳಲೂದುವ ಕೃಷ್ಣ ಮಹಾಭಾರತವನ್ನ ನಡೆಯಲು ಬಿಡುತ್ತಿರಲಿಲ್ಲ ಕಂದ. ಮಗು, ನೀನು ಎಷ್ಟು ಕಾಯುತ್ತಿರುವೆಯೋ ಸಮಯ ಬಂದಾಗ ಅದ್ಭುತವಾದದ್ದನ್ನೇ ನಿನಗೆ ನೀಡುವೆ. ನಿನ್ನಿಂದಲೂ ಅದನ್ನು ಸಂಭಾಳಿಸಲು ಸಾಧ್ಯವಿಲ್ಲದಷ್ಟು ಅಪಾರವಾದ ಹೇರಳವಾದ ಆಶೀರ್ವಾದಗಳೊಂದಿಗೆ ನಿನ್ನನ್ನು ನಿನ್ನ ಇಚ್ಛೆಗಳು ಬಂದು ತಲುಪುತ್ತವೆ ಕಂದ. ನಿನ್ನ ಜೀವನದ ಜೊತೆ ಎಂದಿಗೂ ಹೀಯಾಳಿಸಿ ದ್ವೇಷ ಕೋಪ ಮಾಡಿಕೊಳ್ಳಬೇಡ. ಏಕೆಂದರೆ ನಿನ್ನಂತೆ ಬದುಕಿದ್ದರೆ ಸಾಕಿತ್ತು ಅನ್ನುವ ಜನರೂ ಇದ್ದಾರೆ ಕಂದ. ಸೋಲನ್ನು ಕಂಡ ವ್ಯಕ್ತಿಯನ್ನ ನೀನು ಹೋಗಿ ನಿನಗೆ ಏಕೆ ಸೋಲಾಯಿತು ಎಂದು ಕೇಳಿದರೆ ಅವನು ನಿನಗೆ ಎರಡು ಉತ್ತರಗಳನ್ನು ಕೊಡುತ್ತಾನೆ. ಅಯ್ಯೋ, ನನ್ನ ಹಣೆಯ ಬರಹವೇ ಸರಿ ಇರಲಿಲ್ಲ, ಇಲ್ಲವೇ ಈ ಸಮಯವೇ ಸರಿಯಾದದ್ದಲ್ಲ ಎಂದು. ಹೀಗೆ ಯಾರಾದರೂ ಇಂತಹ ಮಾತುಗಳನ್ನಾಡಿ ನಿನ್ನ ಭರವಸೆ ಮುರಿದರೆ ಅವರಿಗೆ ಧನ್ಯವಾದ ಹೇಳು. ಏಕೆಂದರೆ ಇಂತಹ ಜನರೇ ನಿನಗೆ ಪಾಠ ಕಲಿಸುವ ಗುರುವಾಗಿದ್ದಾರೆ ಕಂದ. ಭರವಸೆಯನ್ನು ಯೋಚಿಸಿಯೇ ಮಾಡಬೇಕು. ಹಾಗಾಗಿ ನಿನ್ನ ಮೇಲೆ ಮೊದಲು ನೀನು ವಿಶ್ವಾಸವಿಡು. ನಿನ್ನೊಳಗೆ ಒಂದು ಅಪಾರವಾದ ದಿವ್ಯ ಶಕ್ತಿ ಇದೆ ಎಂಬುದನ್ನು ಎಂದಿಗೂ ಮರೆಯಬೇಡ ಮಗು. ಕೆಲವೊಮ್ಮೆ ಸಮಯದ ಜೊತೆ ಮಿತ್ರನೂ ಕೂಡ ಶತ್ರುವಾಗುತ್ತಾನೆ, ಶತ್ರುವೂ ಕೂಡ ಮಿತ್ರನಾಗಿ ಬಿಡುತ್ತಾನೆ. ಏಕೆಂದರೆ ಸ್ವಾರ್ಥವೆನ್ನುವುದು ಬಹಳ ಬಲಶಾಲಿ ಕಂದ. ಗಂಧದ ಗಿಡ ತನ್ನಲ್ಲಿರುವ ಸುವಾಸನೆಯ ಕಾರಣದಿಂದಲೇ ಈ ಸಂಸಾರದಲ್ಲಿ ನಿನಗೆ ಚಿರಪರಿಚಿತವಾಗಿದೆ. ಆದರೆ ನೀನೆಂದಿಗೂ ಮರೆಯಬೇಡ, ಇಂತಹ ಗಿಡದ ಮೇಲೆಯೇ ವಿಷಕಾರಿ ಸರ್ಪಗಳೂ ವಾಸಿಸುತ್ತವೆ ಎಂದು. ಹಾಗೆಯೇ ಹೊರಗಿನಿಂದ ಸಿಹಿ ಸಿಹಿಯಾದ ಮಾತನಾಡುವ ವ್ಯಕ್ತಿ ಒಳಗಿನಿಂದ ವಿಷವನ್ನು ಬಿತ್ತುವ ಶತ್ರುತ್ವದ ಭಾವವನ್ನು ಹೊಂದಿರುತ್ತಾನೆ. ಹಾಗಾಗಿ ಯೋಚಿಸಿಯೇ ಯಾರ ಮೇಲಾದರೂ ವಿಶ್ವಾಸವಿಡು. ಚಿನ್ನದ ಗಟ್ಟಿ ಆಭರಣವಾಗಬೇಕಾದರೆ ಅನೇಕ ಸುತ್ತಿಗೆಯ ಪೆಟ್ಟನ್ನು ತಿಂದು ಬೆಂಕಿಯಲ್ಲಿ ಸುಟ್ಟು ಚಾಣಗಳಿಂದ ಅನೇಕ ರೀತಿಯ ನೋವಿನ ಸ್ಪರ್ಶಗಳನ್ನು ಅನುಭವಿಸಿದ ಮೇಲೆಯೇ ನಿನಗೆ ಒಪ್ಪಿಗೆಯಾಗುವಂಥ ಆಭರಣವಾಗಿ ಬದಲಾಗುತ್ತದೆ ಮಗು. ಹಾಗೆಯೇ ನಿನ್ನ ಜೀವನ. ಒಬ್ಬ ಸಫಲತೆಯನ್ನು ಹೊಂದುವ ವ್ಯಕ್ತಿ ನೀನಾಗಬೇಕಾದರೆ ಅತ್ಯಂತ ಕಠಿಣ ಪರಿಸ್ಥಿತಿಗಳನ್ನು ಎದುರಿಸಲೇಬೇಕಾಗುತ್ತದೆ ಮಗು. ನಿನ್ನ ಜೀವನದಿಂದ ಕೆಟ್ಟ ವ್ಯಕ್ತಿ ಎಲ್ಲಿಯವರೆಗೂ ದೂರವಾಗುವುದಿಲ್ಲವೋ ಅಲ್ಲಿಯವರೆಗೂ ಒಳ್ಳೆಯ ವ್ಯಕ್ತಿಯ ಆಗಮನವಾಗುವುದಿಲ್ಲ ಕಂದ. ಯಾರು ಏನು ಮಾಡುತ್ತಿದ್ದಾರೆ, ಎಷ್ಟು ಮಾಡುತ್ತಿದ್ದಾರೆ, ಹೇಗೆ ಮಾಡುತ್ತಿದ್ದಾರೆ ಎನ್ನುವ ವಿಚಾರಗಳಿಂದ ನೀನು ಎಷ್ಟು ದೂರವಿರುತ್ತೀಯೋ ಅಷ್ಟೇ ಜೀವನದಲ್ಲಿ ಖುಷಿಯಾಗಿರುತ್ತೀಯ. ನಿನ್ನ ಸಮಯ ಬಂದೇ ಬರುತ್ತದೆ, ಆದರೆ ಸಮಯಕ್ಕೆ ಸರಿಯಾಗಿಯೇ ಬರುತ್ತದೆ ಎನ್ನುವುದನ್ನು ಮರೆಯಬೇಡ. ಹಾಗಾಗಿ ತಾಳ್ಮೆ ಇರಲಿ. ಅಲ್ಲಿಯವರೆಗೆ ನಿನ್ನ ಕರ್ಮ ಒಳ್ಳೆಯ ದಾರಿಯಲ್ಲಿ ಸಾಗಲಿ. ಎಷ್ಟಾಗುತ್ತದೋ ಅಷ್ಟು ಮೂರ್ಖ ಜನರಿಂದ ದೂರವೇ ಇರು ಕಂದ.
ಗುರುವಿನಿಂದ ಜ್ಞಾನವನ್ನು ಕಲಿ. ತಂದೆಯಿಂದ ಸಂಘರ್ಷ ಮಾಡುವುದು ಹೇಗೆ ಎಂದು ಕಲಿ. ಹಾಗೆ ತಾಯಿಯಿಂದ ಒಳ್ಳೆಯ ಸಂಸ್ಕಾರಗಳನ್ನು ಕಲಿ. ಇನ್ನುಳಿದಿದ್ದನ್ನು ಈ ಪ್ರಪಂಚವೇ ನಿನಗೆ ಮುಂದೆ ಕಲಿಸುತ್ತಾ ಹೋಗುತ್ತದೆ. ಎಲ್ಲಿ ನಿನ್ನ ಅನ್ನದ ಋಣವಿರುತ್ತದೋ ಅಲ್ಲಿಗೆ ಸಮಯವೇ ನಿನ್ನ ಕರೆದೊಯ್ಯುತ್ತದೆ. ಇಲ್ಲಿ ಯಾರೂ ಬೇರೆಯವರ ಅನ್ನವನ್ನು ತಿನ್ನಲು ಸಾಧ್ಯವಿಲ್ಲ. ಕೆಲವೊಮ್ಮೆ ಕೇವಲ ಎರಡು ವಸ್ತುಗಳಿಂದ ಸಂಸಾರದ ಎಲ್ಲ ಸಂಬಂಧಗಳನ್ನು ಕಳೆದುಕೊಳ್ಳುತ್ತೀಯ. ಒಂದು ತಪ್ಪಾದ ನಿರ್ಧಾರ, ಇನ್ನೊಂದು ಅಭಿಮಾನದಿಂದ. ಮಗು, ಜನರ ಗುಂಪು ಎಂದಿಗೂ ಸರಿದಾರಿ ಇರುವ ಕಡೆಗೇ ಸಾಗುತ್ತದೆ. ಹಾಗಂತ ಇದರ ಅರ್ಥ ಜನರ ಗುಂಪು ಸರಿಯಾದ ದಾರಿಯನ್ನೇ ಆಯ್ಕೆ ಮಾಡಿಕೊಂಡಿದೆ ಎಂದೇನಲ್ಲ ಕಂದ. ಹಾಗಾಗಿ ನಿನ್ನ ದಾರಿ ನೀನೇ ಆರಿಸು. ಏಕೆಂದರೆ ನಿನ್ನನ್ನು ನಿನಗಿಂತ ಹೆಚ್ಚು ಯಾರೂ ಇಲ್ಲಿ ತಿಳಿದಿರಲಾರರು ಕಂದ. ಮಗು, ನಿನ್ನ ಮನಸ್ಸಿಗಿಂತ ಫಲವತ್ತಾದ ಜಾಗ ಯಾವುದೂ ಇಲ್ಲ ಕಂದ. ಏಕೆಂದರೆ ನೀನು ಅದರಲ್ಲಿ ಏನು ಬಿತ್ತುವೆಯೋ ಅದೇ ಫಲವಾಗಿ ಪಡೆಯುತ್ತೀಯ. ಅದು ಹಿಂಸೆಯೇ ಆಗಿರಬಹುದು, ಸಂತೋಷವೇ ಆಗಿರಬಹುದು, ದ್ವೇಷವೇ ಆಗಿರಬಹುದು, ಕಪಟವೇ ಆಗಿರಬಹುದು, ಪ್ರೀತಿಯೇ ಆಗಿರಬಹುದು, ಕರುಣೆಯೇ ಆಗಿರಬಹುದು, ಸತ್ಯವೇ ಆಗಿರಬಹುದು, ಸುಳ್ಳೇ ಆಗಿರಬಹುದು. ಯಾರಾದರೂ ನಿನ್ನವರೇ ನಿನ್ನನ್ನು ಅತಿಯಾಗಿ ಹಿಂಸೆ ಮಾಡಿ ಅವಮಾನಿಸಿ ನಿಂದಿಸುತ್ತಿದ್ದಾರೆ ಎಂದರೆ ಅಂತಹವರಿಂದ ದೂರವೇ ಇರು. ನಿನ್ನ ಜೀವನ ನಿನ್ನ ಕರ್ಮಗಳ ಆಧಾರದ ಮೇಲೆಯೇ ನಿರ್ಧಾರಿತ, ಇಂತಹ ಜನರಿಂದ ನಿರ್ಧಾರಿತವಾಗಿಲ್ಲ ಮಗು. ಇಲ್ಲಿ ಯಾರೂ ಯಾರಿಗೂ ಅಲ್ಲ. ಇಲ್ಲೇನಿದ್ದರೂ ನಿನ್ನ ಕರ್ಮಗಳ ಆಧಾರದ ಮೇಲೆಯೇ ನಿನಗೆ ಜೀವನ ಸಿಗುತ್ತದೆ. ಹಾಗಾಗಿ ನಿನ್ನ ಜೀವನ ನಿನ್ನ ಕರ್ಮಗಳ ಆಧಾರದ ಮೇಲೆಯೇ ನಿರ್ಧಾರಿತ. ಯಾವ ರೀತಿಯ ಕರ್ಮಗಳಾಗುತ್ತವೋ ಅದೇ ರೀತಿಯ ಜೀವನ ನಿನಗೆ ಸಿಗುತ್ತದೆ. ನೀನು ಏನು ಮಾಡುತ್ತೀಯೋ ಅದೇ ಎದುರಾಗುತ್ತದೆ. ಏಕೆಂದರೆ ಕರ್ಮ ಎನ್ನುವುದು ಇಲ್ಲಿ ಯಾರ ಪರವಾಗಿಯೂ ಇಲ್ಲ. ಈ ಜೀವನ ಬಹಳ ಸುಂದರ. ಕೆಲವು ಬಾರಿ ಅಳಿಸಿದರೆ ಕೆಲವು ಬಾರಿ ನಗಿಸುತ್ತದೆ. ಆದರೆ ಇಂತಹ ಜೀವನವನ್ನು ಎದುರಿಸಿ ನಿರಂತರವಾದ ಪ್ರಾಮಾಣಿಕ ಬದುಕಿಗೆ ದೃಢವಾಗಿ ನೀನು ನಿಂತರೆ ನಿನ್ನ ಎದುರಿಗೆ ಈ ಜೀವನವೇ ತಲೆ ತಗ್ಗಿಸುತ್ತದೆ. ಸೋಲು ಜೀವನದ ಒಂದು ಭಾಗ, ಆದರೆ ಸೋತ ನಂತರ ಗೆಲುವಿನ ಸಂತೋಷ ಅದ್ಭುತ ಕಂದ. ಅತ್ತು ಅತ್ತು ನಗುವ ಸುಖವೇ ಸುಂದರ, ಕಳೆದುಕೊಂಡ ನಂತರ ಪಡೆದುಕೊಳ್ಳುವ ಸುಖವೇ ಅತಿ ಮಧುರ. ಒಳ್ಳೆಯ ಸಮಯ ನೋಡುವ ಮೊದಲು ಕೆಟ್ಟ ಸಮಯವನ್ನು ನೋಡಲೇಬೇಕು. ಎಂದಿಗೂ ಮುಂದೆ ಪಡೆದುಕೊಳ್ಳುವ ಕಡೆಗೆ ನಿನ್ನ ಗಮನವಿರಬೇಕೇ ಹೊರತು ಹಿಂದೆ ಕಳೆದು ಹೋದದ್ದರ ಕಡೆಗೆ ಸೆಳೆತವಿರಬಾರದು. ನೀರು ಮತ್ತು ಅನ್ನ ಶ್ರೇಷ್ಠ ದಾನ ಕಂದ. ಇಲ್ಲಿ ನಿನ್ನ ತಾಯಿ ತಂದೆಗಿಂತ ಮಿಗಿಲಾದ ದೇವರಿಲ್ಲ ಮಗು. ನಿನ್ನ ಜೀವನದ ಅತಿ ದೊಡ್ಡ ಗುರುಮಂತ್ರವೆಂದರೆ ನಿನ್ನ ರಹಸ್ಯಗಳನ್ನು ಯಾರಿಗೂ ಹೇಳಬೇಡ. ನಿನ್ನ ಗುರಿಗಳನ್ನು ಸುಲಭವಾಗಿ ತಲುಪಿಸುವ ಮಾರ್ಗವಾಗಿವೆ. ನಿರಂತರ ಪರಿಶ್ರಮ, ನಂಬಿಕೆ, ಛಲ, ಆತ್ಮವಿಶ್ವಾಸ, ಪ್ರಯತ್ನ, ಧೈರ್ಯ ಇವು ಎಂದಿಗೂ ನಿನಗೆ ಗೆಲುವನ್ನು ತಂದುಕೊಡುತ್ತವೆ. ಭರವಸೆ ಇಡು. ನಿನ್ನ ಬದುಕಿನುದ್ದಕ್ಕೂ ಈ ನಿನ್ನ ಗುರುವಿನ ಸಹಾಯ, ರಕ್ಷಣೆ, ಆಶೀರ್ವಾದ ನಿನಗೆ ಸಿಗುತ್ತಲೇ ಇರುತ್ತದೆ. ಎಲ್ಲವೂ ಶುಭವಾಗುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.